ರಾಮನವಮಿ ಹಾಗೂ ಹನುಮಾನ್ ಜಯಂತಿಯ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಸದಲಗಾ ಪಟ್ಟಣದಲ್ಲಿ ಪ್ರಭು ಶ್ರೀರಾಮ ಹಾಗೂ ಹನುಮಾನ ದೇವರ ಪುತ್ಥಳಿಯ ಅದ್ಧೂರಿಯಾಗಿ ಮೆರವಣಿಗೆ ನಡೆಯಿತು. ಪಟ್ಟಣದ ಛತ್ರಪತಿ ಶಿವಾಜಿ ಮಹಾರಾಜ್ ವೃತ್ತದಲ್ಲಿ ಮಾಜಿ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಶಾಸಕಿ ಶಶಿಕಲಾ ಜೊಲ್ಲೆ, ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿ ಅವರು ಶ್ರೀರಾಮ ಹಾಗೂ ಹನುಮಾನ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಅದೇ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಜೊಲ್ಲೆ ದಂಪತಿಗಳು ಪೂಜೆ ಸಲ್ಲಿಸಿದರು. ಎಲ್ಲೆಡೆ ಕೇಸರಿ ಧ್ವಜಗಳು, ವಾದ್ಯ ಜೊತೆಗೆ ಮೆರವಣಿಗೆಯಲ್ಲಿ ಜೈ ಶ್ರೀರಾಮ್, ಬಜರಂಗಬಲಿ ಕಿ ಜೈ ಎಂಬ ಘೋಷಣೆಗಳಿಂದ ಮೆರವಣಿಗೆ ಎಲ್ಲರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಶಾಸಕಿ ಶಶಿಕಲಾ ಜೊಲ್ಲೆ ಮಾತನಾಡಿ, ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣ ಮಾಡಲಾಗಿದೆ. ಪ್ರಭು ಪ್ರಭು ಶ್ರೀರಾಮನ ಪ್ರತಿಮೆ ಅನಾವರಣ ಮಾಡಿ ರಾಮರಾಜ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ಯುವಕರಲ್ಲಿ ರಾಷ್ಟ್ರಭಕ್ತಿ ಹಾಗೂ ಪ್ರಭು ರಾಮನ ಬಗ್ಗೆ ಅಭಿಮಾನ ಹಾಗೂ ಹನುಮಾನ ಭಕ್ತಿ ಆರಾಧನೆ ಆಗಲಿ ಎಂದು ಹೇಳಿದರು. ಸದರಿ ಶ್ರೀರಾಮ ಹಾಗೂ ಹನುಮಾನ ಪುತ್ಥಳಿಗಳು ಜೊಲ್ಲೆ ಸಮೂಹ ವತಿಯಿಂದ ನೀಡಲಾಗಿದೆ. ಚೆನ್ನಮ್ಮ ಸರ್ಕಲ್ನಲ್ಲಿ ಆನಂದ ಪಾಟೀಲ್, ಬಾಳಗೊಂಡ ಪಾಟೀಲ್, ದರೆಪ್ಪ ಹವಾಲ್ದಾರ್, ರಾಜು ಅಮೃತ್ ಸಮನ್ನವರ್, ಶಿರೀಶ್ ಅಡಕೆ ಅವರು ಪ್ರಭು ಶ್ರೀರಾಮ, ಹನುಮಾನ್ ಹಾಗೂ ಜೊಲ್ಲೆ ದಂಪತಿಗಳ ಮೇಲೆ ಜೆಸಿಬಿ ಮುಖಾಂತರ ಹೂಗಳ ಸುರಿಮಳೆ ಮಾಡಿದರು. ನಗರದ ವಿವಿಧ ಬೀದಿಗಳಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಆನಂದ್ ಪಾಟೀಲ್, ಸುನೀಲ್ ಮುತ್ನಾಳೆ, ಅಭಿನಂದನ್ ಪಾಟೀಲ್, ರಾಜು ಅಮೃತ್ ಸಮನ್ನವರ್, ಬಾಳಗೊಂಡ ಪಾಟೀಲ್, ಧರೆಪ್ಪ ಹವಾಲ್ದಾರ್, ಶಿರೀಶ್ ಅಡಕೆ, ಅನಿರುದ್ಧ ಪಾಟೀಲ್, ಪುರಸಭೆ ಸದಸ್ಯ ಪ್ರಶಾಂತ್ ಕರಂಗಳೆ, ಹೇಮಂತ್ ಶಿಂಗೆ, ಚಿದಾನಂದ ಕಮ್ತೆ, ಮಹಾದೇವ್ ಖೋತ್, ಬಾಬುರಾವ್ ಇಂಗಳೆ, ಪ್ರದೀಪ್ ಪಾಟೀಲ್, ಸುನೀಲ್ ನಂದೆ, ಅತಿಕ್ರಾಂತ್ ಪಾಟೀಲ್, ರೋಹಿತ್ ಕೋಗ್ನೋಳೆ, ಡಾಕ್ಟರ್ ಜ್ಯೋತಿ ಚಿಂಚನೀಕರ್, ಮೀನಾಕ್ಷಿ ಯಾದವ್, ಅರ್ಪಿತಾ ಪಾಟೀಲ್, ಸ್ಮಿತಾ ಮಾನೆ, ಅಮೃತಾ ಶಿತೋಳೆ, ಆದಿತ್ಯ ಅಡಕೆ, ರತನ್ ಪಾಟೀಲ್, ಬಯಾಬಾಯಿ ಬಾಗಡಿ, ಮೋನಿಕಾ ಪಾಟೀಲ್, ಸಂಜಯ್ ಪಾಟೀಲ್ ಸೇರಿದಂತೆ ಮೆರವಣಿಗೆಯಲ್ಲಿ ನೂರಾರು ಕಾರ್ಯಕರ್ತರು ಹಾಗೂ ಭಕ್ತರು ಭಾಗಿಯಾಗಿದ್ದರು.
ಇವತ್ತು ಸದಲಗಾ ಗ್ರಾಮದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಬಜರಂಗ ದಳದ ನನ್ನ ಎಲ್ಲ ಸಹೋದರರು ಬಹಳ ವರ್ಷದಿಂದ ಅವ್ರಿಗೊಂದು ಕನಸಿತ್ತು, ಈ ಭಾಗದಲ್ಲೂ ಕೂಡ ರಾಮನವಮಿಯ ನಿಮಿತ್ತ ಶ್ರೀರಾಮಚಂದ್ರರ ಮತ್ತು ಶ್ರೀರಾಮಚಂದ್ರನ ಪರಮ ಭಕ್ತನಾದಂಥ ಹನುಮಂತನ ಒಂದು ಮೂರ್ತಿಗಳನ್ನ ತರಬೇಕು, ಪ್ರತಿಷ್ಠಾಪನೆ ಮಾಡಬೇಕು, ಅನಾವರಣ ಮಾಡಬೇಕು ಮತ್ತು ಭವ್ಯವಾದಂಥ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡಿದ್ರು.
ನಾವೆಲ್ಲರೂ ಪುಣ್ಯವಂತರು. ಭಾರತ ಭೂಮಿಯಲ್ಲಿ ನಾವೆಲ್ಲರೂ ಜನ್ಮ ತಳೆದಿದ್ದೀವಿ. ಸುಮಾರು ಐನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂತ ನಮ್ಮ ಅಯೋಧ್ಯೆಯ ಶ್ರೀರಾಮಚಂದ್ರ ಗುಡಿಸಲಿನಲ್ಲಿ ಇಲ್ಲಿವರೆಗೂ ಕೂಡ ಕಾಣ್ತಿದ್ದ. ಆದ್ರೆ ಇವತ್ತು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರ ನೇತೃತ್ವದ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಅಯೋಧ್ಯೆಯಲ್ಲಿ ಭವ್ಯವಾದಂತ ರಾಮಲಲ್ಲಾನ ಮಂದಿರವನ್ನ ಸ್ಥಾಪನೆ ಮಾಡಿದ್ದಾರೆ. ಇದು ಒಂದು ರಾಮರಾಜ್ಯದ ಒಂದು ಸಂಕೇತವಾಗಿ ಇವತ್ತು ದೇಶಾದ್ಯಂತ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಆ ರಾಮನ ದರ್ಶನಕ್ಕಾಗಿ ಇವತ್ತು ಭಕ್ತ ಜನ ಬರ್ತಾ ಇದ್ದಾರೆ. ಹಾಗಾಗಿ ಇಂದಿನ ಯುವಕರು ತಮ್ಮ ರಾಷ್ಟ್ರಾಭಿಮಾನವನ್ನ, ರಾಮನ ಅಭಿಮಾನವನ್ನ, ಹನುಮಂತನ ಭಕ್ತಿಯನ್ನ ಮೆಚ್ಚಿ ಇವತ್ತು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಕೂಡ ಈ ಶ್ರೀರಾಮಚಂದ್ರರ ಒಂದು ಆರಾಧನೆ ಮತ್ತು ಹನುಮಂತನ ಭಕ್ತಿಯ ಒಂದು ಸಮಾರಾಧನೆ ಆಗ್ತಾ ಇದೆ. ಹಾಗಾಗಿ ಇವತ್ತು ಸದಲ್ಗದಲ್ಲೂ ಕೂಡ ಇವತ್ತಿನ ನಮ್ಮ ಬಜರಂಗ ದಳದ ಎಲ್ಲ ಸಹೋದರರು, ಅದರ ಜೊತೆಗೆ ನಮ್ಮ ಎಲ್ಲ ಮುಖಂಡರು ಮತ್ತು ಈ ಊರಿನ ಎಲ್ಲ ಗಣ್ಯರು ಎಲ್ಲರೂ ಸೇರ್ಕೊಂಡು ಇವತ್ತು ಭವ್ಯವಾದಂತ ರಾಮ ನವಮಿಯ ಉದ್ದೇಶವಾಗಿ ಇವತ್ತು ಒಂದು ಭವ್ಯವಾದಂತ ಮೆರವಣಿಗೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಮತ್ತು ಮಾಜಿ ಸಂಸದರಾದಂತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ ಈ ರಾಮನಿಗೆ ಮತ್ತು ಹನುಮಂತನಿಗೆ ಒಂದು ವಂದನೆಯನ್ನ ಅರ್ಪಿಸಿ, ನಮನಗಳನ್ನ ಅರ್ಪಿಸಿ ಈ ಭವ್ಯವಾದ ಮೆರವಣಿಗೆಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ.
राजांचं शिलेदार आम्ही, आमच्या रक्ताचा रंग.
माझा शिवबा ग.